Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ನ ಮಾಡ್ತಿದ್ದೀರಾ ಅಂತ. ನೋಡಿ, KANAMADI IAS ಮತ್ತು KAS ತರಬೇತಿ ಸಂಸ್ಥೆ ಧಾರವಾಡದ ಸಪ್ತಾಪುರ್ನಲ್ಲಿ ಬ್ರ್ಯಾಂಚ್ ಮಾಡಬೇಕು ಅನ್ನೋದು ನಮ್ಮ ಬಹುದಿನದ ಕನಸಾಗಿತ್ತು. ಸೊ ಅದರ ಪ್ರಕಾರನೇ ಈಗ ಸಪ್ತಾಪುರ್ ಬಾವಿ ಪಕ್ಕದೊಳಗೇನೆ ನಾನು ಇಲ್ಲಿ ನಿಮಗೆ ಪಿಕ್ಚರ್ನ ಹಾಕಿದ್ದೀನಿ, ನೋಡ್ಬೋದು. ಸೊ ಧಾರವಾಡದ ಸಪ್ತಾಪುರ್, ಮೇನ್ ಸಪ್ತಾಪುರ್ ಇಲ್ಲೇ ಇದೆ. ಅದ್ರ ಪಕ್ಕದೊಳಗೇನೆ ಇಲ್ಲಿಯೇ ನಮ್ಮ ಇನ್ಸ್ಟಿಟ್ಯೂಟ್ ಹೊಸ ಬ್ರ್ಯಾಂಚ್ ಓಪನ್ ಆಗಿದೆ. ಇಲ್ಲಿ PC ಮತ್ತು PSI ಎಕ್ಸಾಮ್ಸ್ಗಳಿಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ಜನವರಿ 15ರಿಂದ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಿದ್ದಾವೆ ಆ್ಯಂಡ್ ತರಗತಿಗಳು ಪ್ರಾರಂಭ ಆಗ್ತವೆ. ಆ್ಯಂಡ್ ಆಲ್ರೆಡಿ ನಿಮಗೆ ಅಡ್ಮಿಷನ್ಸ್ ಪ್ರಾರಂಭ ಆಗಿದ್ದಾವೆ. ಆ್ಯಂಡ್ PC police constable ಆಗಿರ್ಬೋದು, ಮುಂಬರುವಂಥ PSI ಮತ್ತು ESI ಎಕ್ಸಾಮ್ಸ್ಗಳಿಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ನೀವು ಬಂದು ಅಡ್ಮಿಷನನ್ನು ತಗೋಬೋದು. ಪರ್ಟಿಕ್ಯುಲರ್ಲಿ PSI ಮತ್ತು ESI ಎಕ್ಸಾಮ್ಸ್ಗಳಿಗೆ ಧಾರವಾಡದೊಳಗೆ ಇದ್ದು ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ, ಪೇಪರ್ 1. ಸೊ ಈ ಪೇಪರ್ 1 50 ಅಂಕಗಳಿದ್ದು ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಈ 50 ಅಂಕಗಳು ಬಹಳನೇ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತವೆ ಗೈಸ್. ನೀವು ಲಿಸ್ಟಲ್ಲಿ ಬರ್ತಿರೋ ಇಲ್ವೋ ಅನ್ನೋದಕ್ಕೆ ಈ 50 ಅಂಕಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ನಿಮಗೆ 25 ಡೇಸ್ ಕ್ಲಾಸ್ ಇರುತ್ತೆ. ಇದರೊಳಗೆ ಎಸ್ಸೆಗಳನ್ನು ಹೇಳಿಕೊಡುತ್ತೆ. ಬರೀ ಎಸ್ಸೆ ಇನ್ಫಾರ್ಮೇಷನ್ ಹೇಳಂಗಿಲ್ಲ, ಎಸ್ಸೆ ಅಂದರೆ ಏನು, ಹೆಂಗೆ ಬರಿಬೇಕು, ಆಮೇಲೆ ಹಿಂದಿನ ಒಂದು ಟಾಪರ್ಸ್ಗಳು ಹೆಂಗೆ ಬರಿತಿದ್ರು ಅವ್ರ ಎಸ್ಸೆಗಳು ನಿಮಗೂ ಕೂಡ ನೀಡಲಾಗುತ್ತೆ. ಅಷ್ಟೇ ಅಲ್ಲ, ಯಾರು PSI exam ಒಳಗೆ ಪಾಸ್ ಆಗಿದ್ದಾರೆ ನಮ್ಮ ಸ್ಟೂಡೆಂಟ್ಸ್, ಹುಬ್ಳಿ, ಧಾರವಾಡ ಬೇರೆ ಬೇರೆ ಕಡೆಯವ್ರು ಏನಿದ್ದಾರೆ ಅವರನ್ನು ಕರ್ಕೊಂಬಂದು ನಿಮಗೆ ಪಾಠ ಮಾಡಿಸುತ್ತೆ. ಓಕೆ, ಸೊ ಪ್ರಬಂಧಗಳನ್ನು ಹೇಳ್ಕೊಡುತ್ತೆ. ಈವನ್ ಈ ಪ್ರಬಂಧಗಳಿಗೆ ನಾನೇ ಬರೆದಿರುವಂಥ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಧಾರವಾಡದೊಳಗೆ ಯಾರ್ಯಾರದಿರಿ, ನೀವು ಬಂದು ನಮ್ಮ ಇನ್ಸ್ಟಿಟ್ಯೂಟ್ಗೆ ಸಪ್ತಾಪುರದಲ್ಲಿ ಬಂದು ಪುಸ್ತಕಗಳನ್ನು ತೆಗೆದುಕೊಳ್ಳೋರು ತೆಗೆದುಕೊಳ್ಬೋದು. ಆಮೇಲೆ ಕ್ಲಾಸ್ ಯಾರು ಜಾಯ್ನ್ ಆಗ್ತೀರಿ ಅವರಿಗೆ ಪುಸ್ತಕಗಳು ಕೂಡ ನಾವು ನೀಡ್ತೀವಿ. ಆ್ಯಂಡ್ ಟ್ರಾನ್ಸ್ಲೇಷನ್, ಭಾಷಾಂತರ, ಯಾರ್ಯಾರೆಲ್ಲ ಹಳ್ಳಿಯಿಂದ ಬಂದಿದ್ದೀರಿ ಅವರಿಗೆ ಇದು ಒಂಥರ ಕಬ್ಬಿನ ಕಡಲೆ ಅನ್ನೋ ಹಾಗೆ ನೀವೆಲ್ಲ ನೋಡ್ತೀರಿ ಭಾಷಾಂತರವನ್ನು. ಇಂಗ್ಲೀಷ್ ಹೆಂಗೆ ಮಾಡೋದು, ಏನು ಮಾಡೋದು ಅನ್ನೋದು ಬಹಳ ಜನಕ್ಕೆ ಡೌಟ್ ಇದೆ. ನಾನೇ ಮಾಡಿ ತೋರಿಸ್ತೀನಿ ಏನು ಮಾಡಿದರೆ ನೀವು ಪಾಸ್ ಆಗ್ತೀರಿ. ಸೊ ಏನು ಹೇಳಿರುತ್ತೆ, ಏನು ಮಾಡಬೇಕು ಟ್ರಾನ್ಸ್ಲೇಷನ್ಗೆ ಅಂತ ಅದನ್ನು ಫಾಲೋ ಮಾಡಿರಿ. ಅದು ಯಾಕೆ ನೀವು ಪಾಸ್ ಆಗೋದಿಲ್ಲ ಅಥವಾ ಟ್ರಾನ್ಸ್ಲೇಷನ್ ಬರೋದಿಲ್ಲ ನಾನು ಕೂಡ ನೋಡ್ತೀನಿ. ಓಕೆ, ಸೊ ಡೈಲಿ ಪೇಪರ್ 1ಗೆ ಡೈಲಿ 2 to 3 hours ನಿಮಗೆ ಕ್ಲಾಸ್ ಇರುತ್ತೆ. ಆ್ಯಂಡ್ 20 ಡೇಸ್ ಕೂಡ ನೀವು ಬಂದರೂ ಕೂಡ that is enough. So ನೀವು ಬಂದು ಈ ಒಂದು ತರಗತಿಗಳ ಉಪಯೋಗವನ್ನು ತೆಗೆದುಕೊಳ್ಳಬಹುದು. ಫಸ್ಟಿಗೆ ಮಾರ್ನಿಂಗ್ ಬ್ಯಾಚ್ ಮಾತ್ರ ಇರುತ್ತೆ, ನಂತರ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಬ್ಯಾಚ್ ಕೂಡ ಇರ್ತದೆ. ಆ್ಯಂಡ್ ಈ ಥರ ನಿಮಗೆ ಸಪ್ತಾಪುರ್ ಬಾವಿ ಪಕ್ಕದೊಳಗೇನೆ ಆ ಮಯೂರ್ ಬೇಕ್ರಿ ಏನಿದೆ ಇಲ್ಲಿ, ಆ ಬೇಕ್ರಿ ಮೇಲ್ಗಡೆನೆ ನಮ್ಮ ಸಂಸ್ಥೆಯ ಹೊಸ ಬ್ರಾಂಚನ್ನು ಓಪನ್ ಮಾಡಲಾಗಿದೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮದ ವಿದ್ಯಾರ್ಥಿಗಳು ಬರ್ಬೋದು. I am good at both Kannada and English. ಎರಡೂ ಮಾಧ್ಯಮದೊಳಗೆ ನಿಮಗೆ ಪ್ರಬಂಧವನ್ನು ಕೊಡ್ತದೆ. ಎರಡೂ ಮಾಧ್ಯಮದೊಳಗೂ ಪುಸ್ತಕಗಳು ಅದಾವು. ಆ್ಯಂಡ್ ಈವನ್ ಭಾಷಾಂತರ ಮತ್ತು ಪ್ರಿಸೈಸ್ ರೈಟಿಂಗ್ ಪುಸ್ತಕ ಕೂಡ ನಿಮಗೆ ಅವೈಲೇಬಲ್ ಇರ್ತದೆ, ಅಲ್ಲಿ ನೀವು ಬಂದು ತೆಗೆದುಕೊಳ್ಳಬಹುದು. ಅಷ್ಟೇ ಅಲ್ಲ ಗೈಸ್, ನಿಮಗೆ ಬರೀ ಪ್ರಬಂಧ, ಭಾಷಾಂತರ ಮತ್ತು ಈ ಒಂದು ಸಾರಾಂಶ ಬರವಣಿಗೆ ಹೇಳಿಕೊಡೋದು ಅಷ್ಟೇ ಅಲ್ಲ, ನಿಮ್ಮ ಕಡೆಯಿಂದನೇ ಬರೆಸ್ತದೆ. ಓಕೆ, ನಿಮ್ಮ ಕಡೆಯಿಂದನೇ ಬರೆಸ್ತದ. ಏನು ಮಾಡ್ತೀವಿ ಅಂದರೆ ಟೆಸ್ಟ್ ಕಂಡಕ್ಟ್ ಮಾಡ್ತದೆ. 5 ಟೆಸ್ಟ್ ಕೊಡ್ತದೆ ನಿಮಗೆ. ಹೆಂಗೆ ಕೆಇಎದವ್ರ ಪ್ಯಾಟರ್ನ್ ಒಳಗೆ ಟೆಸ್ಟ್ ನಡ್ಸಾಕ್ತಾರಲ್ಲ, ಎಕ್ಸಾಮ್ ನಡ್ಸಾತಾರಲ್ಲ, ಅದೇ ಪ್ಯಾಟರ್ನ್ ಒಳಗೆ ನಿಮಗೆ ಟೆಸ್ಟ್ ಕೊಡ್ತದೆ. ಆ್ಯಂಡ್ ಈ ಟೆಸ್ಟ್ಗಳು ನಿಮಗೆ ತುಂಬ ಸಹಾಯ ಆಗ್ತವೆ. ಯಾವ ಥರ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಆ್ಯಂಡ್ ಪ್ರಬಂಧ ಅಂದರೆ ಒಂದು ಯಾವುದೋ ಬುಕ್ ತೊಗೊಂಡು ಅದನ್ನು ಬಡ ಬಡ ಹೆಂಗಿರ್ತದೆ ಹಂಗೆ ಬರೆದಿಟ್ಟು ಭಾಳ ಜನ ಹೆಂಗೆ ಮಾಡ್ತೀರಾ, ಹಂಗಲ್ಲ ಗೈಸ್. ಎಕ್ಸಾಮಿನೇಷನ್ ಹಾಲ್ ಒಳಗೆ ಇರುವಂಥ 90 ನಿಮಿಷ ಸಮಯವನ್ನು ಯಾವ ಥರ ಉಪಯೋಗ ಮಾಡಬೇಕು, ಪ್ರಬಂಧ ಬರ್ಯಾಕೆ ಎಷ್ಟು ಸಮಯ ನಿಮಗೆ ಸಿಗ್ತದ, ಆ್ಯಂಡ್ ಸಿಗುವಂಥ ಸಮಯದೊಳಗೆ ವನ್ನ ನೀವು ಹೆಂಗೆ ಇಫೆಕ್ಟಿವ್ ಆಗಿ ಉಪಯೋಗ ಮಾಡ್ಕೋಬೋದು, ಆ್ಯಂಡ್ 50 ಅಂಕಗಳಿಗೆ 40 ಅಂಕಗಳವರೆಗೆ ತಗೊಳ್ಳಿಕ್ಕೆ ಯಾವ ಥರ ಪ್ರಯತ್ನ ಮಾಡಬೇಕು, ನಿಮ್ಮ ಹ್ಯಾಂಡ್ ರೈಟಿಂಗ್ ಹೆಂಗಿರಬೇಕು, ಎಲ್ಲ ಸಂಪೂರ್ಣ ವಿವರಣೆಯನ್ನು ತಿಳಿಸ್ಕೊಡ್ತದೆ. ಈವನ್ ಪೊಲೀಸ್ ಕಾನ್ಸ್ಟೇಬಲ್ ಬ್ಯಾಚ್ ಕೂಡ ಪ್ರಾರಂಭ ಆಗ್ತಾ ಇದೆ. ಸೊ ನಿಮಗೆ ಎಲ್ಲ PSI ESI ಎರಡೂ paper, means paper 1 paper 2, particularly paper 1ಗಂತೂ 15th ನಿಮಗೆ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಿದ್ದಾವೆ. ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ, ಅಡ್ಮಿಷನ್ ಕೂಡ ಮಾಡಿದ್ದಾರೆ. ಯಾರಿಗೆ ಅಡ್ಮಿಷನ್ ಬೇಕು, ಇನ್ಫಾರ್ಮೇಷನ್ ಬೇಕು, ಈ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು. ಆ್ಯಂಡ್ ಸಪ್ತಾಪುರದಲ್ಲಿ ನಾನು ಕೂಡ ಅವೈಲೇಬಲ್ ಇರ್ತೀನಿ. ಸೊ ನೀವು ಬಂದು ನನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆ್ಯಂಡ್ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಲೈಕ್ ಸರ್ ನಾನು ಓದ್ತಿದ್ದೀನಿ, ಸರಿಯಾಗಿದೆಯೋ ಇಲ್ಲೋ ಗೊತ್ತಾಗ್ತಾ ಇಲ್ಲ, ಅಥವಾ 2 years 3 years ಆಯಿತು, ನಾನು ವೇರಿಯಸ್ ಎಕ್ಸಾಮ್ಸ್ ಬರ್ದೀನಿ, but still I feel that I need to improve more ಅಂತ ಫೀಲಿಂಗ್ ಬರುತ್ತೆ. How to tackle that, how to overcome that, ಆ ಥರದ್ದು ನಿಮ್ಮದು ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ದರೂ I am always there for you guys. Okay, so ನಿಮ್ಮ ಸಂಬಂಧ ಇರುತ್ತೆ. ಆದಷ್ಟು ಬೇಗ ಬಂದು ಪ್ರವೇಶಗಳನ್ನ ತೆಗೆದುಕೊಳ್ಳ್ರಿ. ಒಂದು 100 ಜನರಿಗೆ ಅವಕಾಶ ಇರ್ತದೆ. ರಿಮೆಂಬರ್, ಈ ಒಂದು ಬ್ಯಾಚ್ ಈಗ ಸಪ್ತಾಪುರದಲ್ಲಿ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇದು ಫಸ್ಟ್ ಬ್ಯಾಚ್ ಆಗಿದೆ. ಆಲ್ರೆಡಿ ಇಲ್ಲಿ ನಾವು 10 ಬ್ಯಾಚಸ್ನ ಕಂಪ್ಲೀಟ್ ಮಾಡಿದ್ವಿ ಕಲ್ಯಾಣ ನಗರದಲ್ಲಿ. ಫಸ್ಟ್ ಬ್ಯಾಚ್ ಆಗಿರೋದ್ರಿಂದ ಮತ್ತು ಸಂಕ್ರಾಂತಿ ಹಬ್ಬದ ಒಂದು ಆಫರ್ಗಾಗಿ 2000 ರುಪೀಸ್ ಫೀಸ್ ಇರುತ್ತೆ. ನಂತರ ಸೆಕೆಂಡ್ ಥರ್ಡ್ ಬ್ಯಾಚಿಗೆ ಯಾರಾದರೂ ಬರ್ತೀನಿ ಅಂದರೆ ನಿಮಗೆ ಫೀಸನ್ನು ಇನ್ಕ್ರೀಸ್ ಮಾಡುತ್ತೆ ಗೈಸ್. ಅದು ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಈ ಒಂದು ಬ್ಯಾಚ್ಗೆ 2000 ರುಪೀಸ್ ಫೀಸ್ ಇರುತ್ತೆ. ಸೊ ಯಾರು ಸೇರಬೇಕು ಅಂತೀರಿ, ಆದಷ್ಟು ಬೇಗ ಬಂದು ನಿಮ್ಮ ಪ್ರವೇಶವನ್ನು ಪಡೆದುಕೊಳ್ಳ್ರಿ. ಎಸ್, ಇದು ಸೇಮ್ 15th of January ಈ ಬ್ಯಾಚ್ ಐತಲ್ಲ, ಆನ್ಲೈನ್ ಒಳಗೂ ನಿಮಗೆ ಪ್ರಾರಂಭ ಆಗ್ತಾ ಇದೆ. ಓಕೆ, ಸೊ ನಮ್ಮ ಆ್ಯಪ್ ಇದೆ, ಅದರ ಹೆಸರು ಬಂದ್ಬಿಟ್ಟು Kanamadi, KANAMADI, Kanamadi institute ಅಂತ ಆ್ಯಪ್ ಇದೆ. ಆ ಆ್ಯಪ್ನಲ್ಲಿ ನಿಮಗೆ ಪೇಪರ್ 1 ಕ್ಲಾಸು ಕೂಡ 15 ಜನವರಿ 15ನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಇದರೊಳಗೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಅಡ್ಮಿಷನ್ ತಗೊಂಡಿದ್ದೀರಾ. ಆ್ಯಂಡ್ ಯಾರು ತಗೊಳ್ಳೋರಿದ್ದೀರಿ, ಅಡ್ಮಿಷನ್ ತಗೋರಿ. ಅಡ್ಮಿಷನ್ ತಗೊಂಡ ತಕ್ಷಣವೇ ಈ ನಂಬರ್ ಏನಿದೆಯೋ ನನ್ನ ನಂಬರ್ಗೆ ನಿಮ್ಮ ಸ್ಕ್ರೀನ್ಶಾಟನ್ನು ಕಳಿಸ್ಬೇಕು. ಸೊ ಅದರದ್ದೇ ಸಪ್ರೇಟ್ ಗ್ರೂಪ್ ಮಾಡೈತಿ, ಆ ಗ್ರೂಪ್ ಒಳಗೆ ನಿಮ್ಮ ನಂಬರ್ನ ಕೂಡ ಆ್ಯಡ್ ಮಾಡ್ತೈತಿ. ಸೊ ಬರೀ PSI ಆಗಬೇಕು ಆಗಬೇಕು ಅಂದರೆ ಆಗೋದಿಲ್ಲ. ಓಕೆ, ಅದಕ್ಕೆ ನಿಮ್ಮದೇ ಆದಂಥ ಪ್ರಯತ್ನ ಬೇಕು. ನಿಮ್ಗಿಂತನೂ ನನ್ನ ಪ್ರಯತ್ನ ಜಾಸ್ತಿ ಇದೆ, ಅದನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ನಿಮಗೆ ಫಿಸಿಕಲ್ ಆಗಿರಬಹುದು ಆ್ಯಂಡ್ ಎಕ್ಸಾಮ್ಸ್ ಆಗಿರಬಹುದು, ಕ್ಲಾಸ್ ಆಗಿರ್ಬೋದು, ಇದಕ್ಕೆ ನಾನು ಕಂಪ್ಲೀಟ್ ಗೈಡೆನ್ಸ್ನ ಕೊಡಲಿಕ್ಕೆ ನಿಮಗೆ ರೆಡಿ ಇದ್ದೀನಿ. Subject wise test series, for example ಒಂದು ವಾರಕ್ಕೆ ಒಂದು ಸಿಲೆಬಸ್ನ ಕೊಟ್ಟು ನಾವು ಟೆಸ್ಟ್ ಸೀರೀಸ್ನ ಕಂಡಕ್ಟ್ ಮಾಡ್ತೀವಿ. ಅದನ್ನು ಒಂದು ಸ್ವಲ್ಪ ಡಿಲೇ ಮಾಡಿ ನಾನು ಪ್ರಾರಂಭ ಮಾಡ್ತೀನಿ. ಎಸ್, ಅದ್ರ ಸಂಬಂಧ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಿದ್ರಿ. ಅದು ಕೂಡ ಆನ್ಲೈನ್ ಒಳಗೂ ಇರ್ತದ, ಆಫ್ಲೈನ್ ಒಳಗೂ ಇರ್ತದೆ. ಓಕೆ, ಸೊ ಆನ್ಲೈನ್ ಕ್ಲಾಸ್ ಯಾರ್ಯಾರು ಜಾಯ್ನ್ ಆಗೋರಿದ್ದೀರಿ ಆನ್ಲೈನ್ ಜಾಯ್ನ್ ಆಗ್ರಿ. ಆಫ್ಲೈನಲ್ಲಿ ಯಾರ್ಯಾರು ಜಾಯ್ನ್ ಆಗೋರಿದ್ದೀರಿ ಆಫ್ಲೈನಲ್ಲಿ ಬಂದು ಧಾರವಾಡದೊಳಗಿದ್ದವರು ಜಾಯ್ನ್ ಆಗ್ರಿ. ಆ್ಯಂಡ್ ಕೊನೆಯ ದಿನದವರೆಗೂ ವೇಟ್ ಮಾಡಬೇಡ್ರಿ. ನೀವು ಅಡ್ಮಿಷನ್ ತೊಗೊಳ್ಳೋದೇ ಆದರೆ yes, join it guys. Okay, so ಆನ್ಲೈನಲ್ಲಿ ನಿಮಗೆ 1000 ರುಪೀಸ್ ಫೀಸ್ ಇದೆ, 999 ರುಪೀಸ್ ಫೀಸ್ ಇದೆ. ಸೊ ನೀವು ಇದನ್ನು ಉಪಯೋಗ ತೆಗೆದುಕೊಳ್ಬಹುದು. And this is right time. ಆಮೇಲೆ ಯಾವತ್ತೂ ಹಿಂಗೆ ವಿಚಾರ ಮಾಡಬೇಡ್ರಿ, ನೋಟಿಫಿಕೇಶನ್ ಬಂದ ಮೇಲೆ ಜಾಯಿನ್ ಆಗೋಣ. No guys, impossible. Notification ಬಂದ ಮೇಲೆ ನೀವು ಆಲ್ರೆಡಿ ಏನು ಓದಿರಲ್ಲ ಅದ್ರ ರಿವಿಷನ್ ಮಾಡೋಕ್ಕೇ ನಿಮಗೆ ಟೈಮ್ ಸಿಗೋದಿಲ್ಲ. ಸೊ ಅದನ್ನು ಬಿಟ್ಟು ಅವಾಗ ಏನು ಕ್ಲಾಸ್ ಜಾಯ್ನ್ ಆಕ್ಕಿನಿ ಅದನ್ನು ಮಾಡ್ತೀನಿ ಮಾಡೋಕ್ಕೆಲ್ಲ ಆಗೋದಿಲ್ಲ. ಆ್ಯಂಡ್ ಕಾಲ್ಫಾರ್ಮೇ ಆಗೋದಿಲ್ಲ. 2027ಕ್ಕೆ ಆಗ್ತವೆ, 28ಕ್ಕೆ ಆಗ್ತವೆ, ಹಂಗಾಗ್ತವೆ ಹಿಂಗೆ. No, don't worry about it. Callforms ಯಾವಾಗ ಆಗ್ತವೆ ನಿಮ್ಮ ಕೈಯೊಳಗಿಲ್ಲ. I am sure callforms ಬಂದಾಗ ನೀವು ಪ್ರಿಪ್ರೇಷನ್ ಮಾಡಿಲ್ಲ ಅಂದರೆ you will feel guilty for that. So ಅದು ಆಗಬಾರ್ದು ಅಂದರೆ ಈಗಿನಿಂದನೇ ಕೀಪ್ ಕಂಟಿನ್ಯೂಯಿಂಗ್ ಗೈಸ್. ಸಿ, ಈ ಕನ್ಸಿಸ್ಟೆನ್ಸಿ ಅನ್ನೋದು ನೀವು ಇದನ್ನು ದೇವರು ಅಂತ ಪೂಜೆ ಮಾಡಬೇಕು. ಪ್ರತಿದಿನ ಸ್ವಲ್ಪನೇ ನೀವು 1 ತಾಸು ಓದ್ತಿರೋ, 2 ತಾಸು ಓದ್ತಿರೋ, 3 ತಾಸು ಓದ್ತಿರೋ ಪ್ರತಿದಿನ, that is what make the difference. Okay, ಭಾಳ ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, 1 ತಿಂಗಳು 2 ತಿಂಗಳಲ್ಲಿ ನಾನು ಆವಾಗಲೇ ಮಾಡಿಬಿಡ್ಬೋದು ಅಂತಾರೆ. No, impossible. Okay, ಜಸ್ಟ್ ಲೈಕ್ ಒಂದು ದಿನದ ಊಟನ ಬೆಳಿಗ್ಗೆ ಇಷ್ಟೇ ತಿಂದು ಇಡೀ ದಿನ ನಾನು ಖಾಲಿ ಬಿಡ್ತೀನಿ ಅಂದರೆ ನಿಮ್ಮ ಹೊಟ್ಟೆ ಕೆಟ್ಟೋಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ನಿಮಗೆ ಎಷ್ಟು ಹಸಿವಿರುತ್ತೆ ಅಷ್ಟಷ್ಟು ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ನೀವು ಊಟ ಮಾಡ್ಬೋದು, ನಾಲ್ಕು ಬಾರಿನೂ ಮಾಡ್ಬೋದು, ಇಲ್ಲಂತಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಮಾಡಿದರೆ ನಿಮ್ಮ ಡೈಜೆಷನ್ ಕ್ರಿಯೆ ಕೂಡ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಹೊಟ್ಟೆ ಹಾಳಾಗಿ ಹೋಗುತ್ತೆ. So like that every day's preparation is required ಪ್ರತಿದಿನ. ಓಕೆ, ನೀವು ಸರ್ಕಾರಿ ಉದ್ಯೋಗನೇ ತಗೋಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಇನ್ನೊಬ್ಬರ ಮಾತಾಗಲಿ, ಇವನ್ ನಾನೇ ಆಗಲಿ, ಏನು ಹೇಳಿದರೂ ತಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. You should go behind that. Okay, so ಅದರ ಹಿಂದೆ ನೀವು ಹೋಗಲೇಬೇಕು, ಅದಕ್ಕೇನು ಬೇಕೋ ಅದನ್ನು ಪ್ರಯತ್ನ ಮಾಡಲೇಬೇಕು. ಪೇಪರ್ 1 ಯಾರೂ ಕೂಡ ಬರೆಯೋದಿಲ್ಲ, ಪ್ರಾಕ್ಟೀಸ್ ಮಾಡೋದಿಲ್ಲ. I am sure for this. But ನಮ್ಮ ವಿದ್ಯಾರ್ಥಿಗಳು ಯಾರಿದ್ದಾರೆ, ಆಲ್ರೆಡಿ ನಮ್ಮ ಕ್ಲಾಸಸ್ಗಳನ್ನ ತೊಗೊಂಡವ್ರು ಯಾರಿದ್ದಾರೆ, ನೀವು ಅವ್ರನ್ನೇ ಕೇಳಿ ನೋಡ್ರಿ, ಬೇರೆದವ್ರನ್ನ ಕೇಳೋ ಅವಶ್ಯಕತೆ ಏನಿಲ್ಲ. ಯಾವ ವಿದ್ಯಾರ್ಥಿ ನನ್ನ ಕ್ಲಾಸ್ನ ಅಟೆಂಡ್ ಮಾಡಿದ್ದಾರೆ ಪೇಪರ್ 1ಗೆ, ಸೊ ಅವ್ರನ್ನ ಕೇಳ್ರಿ, ನಿಮಗೆ ಅದ್ರ ಬಗ್ಗೆ ಕೂಡ ಗೊತ್ತಾಗುತ್ತೆ. ನೀವು ಕೂಡ ಬಂದು ಅಟೆಂಡ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಮುಂಬರುವಂಥ PSI ಮತ್ತು ESI ಎಕ್ಸಾಮ್ಗೆ this is going to be game changer guys. So ಆದ್ದರಿಂದ ಇವತ್ತೇ ಆನ್ಲೈನಲ್ಲಿ ಆಗಿರ್ಬೋದು, ಆಫ್ಲೈನಲ್ಲಿ ಆಗಿರ್ಬೋದು, ಅಡ್ಮಿಷನ್ ತೆಗೆದುಕೊಳ್ಳೋದನ್ನು ಮರಿಬೇಡಿ. And 15th of January morning 10 AM sharp 10 AMಗೆ ನಿಮಗೆ ಕ್ಲಾಸ್ ಇರುತ್ತೆ. And yes, let start that our journey in Saptapur guys. ಅದಕ್ಕೆ ನಿಮ್ಮ ಎಲ್ಲರ ಸಹಕಾರ ಅವಶ್ಯಕತೆ ಇದೆ. ಸೊ I hope ನೀವು ಮಾಡ್ತೀರಾ ಅಂತ. So thank you so much for watching the video. And